ಗಿಲಕೇನಹಳ್ಳಿ ಗ್ರಾಮದಲ್ಲಿ ಮಳೆಗಾಗಿ ಪ್ರಾರ್ಥನೆ ಸಲ್ಲಿಸಿ ದೇವರ ಭಜನೆ ಹಾಡುವ ಮೂಲಕ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಗಿಲಕೇನಹಳ್ಳಿ ಗ್ರಾಮದಲ್ಲಿ ಶನಿವಾರ ರಾತ್ರಿ ಒಂಬತ್ತು ಗಂಟೆಯಿಂದ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವರನ್ನು ಗ್ರಾಮದಲ್ಲಿ ಮೆರವಣಿಗೆ ಮಾಡಿ ಭಜನೆ ಮಾಡುವ ಮೂಲಕ ಮಳೆಗಾಗಿ ಪ್ರಾರ್ಥನೆ ಸಲ್ಲಿಸಿ ಪೂಜೆ ಸಲ್ಲಿಸಲಾಯಿತು. ಇನ್ನು ಬಿತ್ತನೆ ಮಾಡಿದ ರೈತಾಪಿ ವರ್ಗ ಮಳೆಗಾಗಿ ಕಾದು ಕುಳಿತಿದ್ದು ಮಳೆ ಬಾರದೆ ಕಂಗಾಲಾಗಿದ್ದಾರೆ. ಇನ್ನು ಮಳೆ ಇರದ ಹಿನ್ನೆಲೆ ಜನ ತತ್ತರಿಸಿದ್ದಾರೆ. ಇನ್ನು ಹೊಲ ಜಮೀನುಗಳಲ್ಲಿ ಬಿತ್ತನೆ ಮಾಡಿದ್ದು ಮಳೆ ಇರದ ಹಿನ್ನೆಲೆ ಬಿತ್ತನೆ ಮಾಡಿದ್ದು ಕೂಡ ಹಾಳಾಗುತ್ತಿದ್ದು ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವರಿಗೆ ಪೂಜೆ ಸಲ್ಲಿಸಿದ್ದು ಈ ವೇಳೆ ದೇವರು ಗ್ರಾಮದಲ್ಲಿ ಎಂಟು ದಿನಗಳ ಕಾಲ ಭಜನೆ ಮಾಡಿ ವಿಶೇಷ ಪೂಜೆ ಸಲ್ಲಿಸಿದರೆ ಮಳೆ ತರಿಸುವುದಾಗಿ ಅಪ್ಪಣೆ ನೀಡಿತ್ತು. ಅದರಂತೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವರ ಅಪ್ಪಣೆಯಂತೆ ವಿಶೇಷ ಭಜನೆ ಮಾಡುವುದರ ಮೂಲಕ ದೇವರನ್ನ ಗ್ರಾಮದಲ್ಲಿ ಮೆರವಣಿಗೆ ಮಾಡಿ ನಂತರ ದೇವರನ್ನ ದೇವಸ್ಥಾನದ ಬಳಿ ಕರೆದುಕೊಂಡು ಬಂದು ಪೂಜೆ ಸಲ್ಲಿಸಲಾಗುತ್ತಿದೆ ಎಂದು ಗ್ರಾಮದ ಹಿರಿಯರು ತಿಳಿಸಿದ್ದಾರೆ. ಈ ವೇಳೆ ಗ್ರಾಮದ ಮುಖಂಡರು ಹಾಗೂ ಮಹಿಳೆಯರು, ಯುವಕರು ಕೂಡ ಈ ಒಂದು ಭಜನೆ ಮಾಡುವ ಮೂಲಕ ದೇವರಲ್ಲಿ ಮಳೆಗಾಗಿ ಪ್ರಾರ್ಥನೆ ಸಲ್ಲಿಸಿದ್ದು ವಿಶೇಷವಾಗಿತ್ತು.
ನಲ್ಲಿ ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಶ್ರೀ ರಂಗನಾಥ ಸ್ವಾಮಿ ಪ್ರೇರಣೆ ಮೇರೆಗೆ ಸ್ವಾಮಿ ಅಪ್ಪಣೆ ಆಗಿರೋದ್ರಿಂದ ಮಳೆ ಇಲ್ದಂಗಾಗಿ ಈಗ ಎಲ್ಲ ಬಿತ್ತನೆ ಆಗಿ ಹೋಗ್ಬಿಟ್ಟತೆ, ಊಟಕ್ಕೆ ತೊಂದರೆ ಆಗೈತೆ ಅಂತ ಕೇಳತ್ತೆ ಸ್ವಾಮಿ ಅಪ್ಪಣೆ ಆಗೈತೆ. ಈಗ ಎಂಟು ದಿವಸ ಒಂಬತ್ತು ನೀವು ಭಜನೆ ಮಾಡಿದ್ದೆ ಆದ್ರೆ ನಾನು ಮಳೆ ತರ್ತೀನಿ ಅಂತ ಹೇಳಿದ್ದೆ. ಅದಕ್ಕಾಗಿ ಈಗ ಎರಡು ದಿವಸ ನಡೆಸ್ತಾ ಇದೀವಪ್ಪ ಸ್ವಾಮಿ ಅಪ್ಪಣೆ ಮೇರೆಗೆ. ಸ್ವಾಮಿ ಎಲ್ಲಿ ಮೆರವಣಿಗೆ ಉತ್ಸವ ಹೋಗುತ್ತೋ ಇಡೀ ಊರು ತುಂಬ ಉತ್ಸವ ಮಾಡ್ಕೊಂಡು ಬಂದು ಇಲ್ಲಿ ಕೊನೆಗೊಳಿಸು ಸ್ವಾಮಿ ದೇವಸ್ಥಾನಕ್ಕೆ ಬಂದು ಫಲಹಾರ ಮಾಡ್ಕೊಂಡು ಹೋಗ್ತೀವಿ ದಿನನಿತ್ಯ. ಗ್ರಾಮಸ್ಥರು ಎಲ್ಲರೂ ಕೂಡ್ಕೊಂಡು ಮಾಡ್ತಾ ಇದೀವಿ.